ಅಂದರೆ ಬಂದವ್ರಿಗೆ ಇಲ್ಲಿ ಎಂಜಾಯ್ ಮಾಡ್ಬೋದು.
ಎಂಜಾಯ್ ಮಾಡೋಕ್ಕೋಸ್ಕರ.
ಜೇನು ಪೆಟ್ಟಿಗೆ ಇಟ್ಟಿದ್ದೀರಾ?
ಹೌದು, ಜೇನು ಕೂರಿಸಿದ್ದೀವಿ, ಇನ್ನು ಜೇನು ತೆಗ್ದಿಲ್ಲ, <laughs> ತೆಗಿಬೇಕು ಇನ್ನೊಂದು ತಿಂಗಳು ಬಿಟ್ಟರೆ ಜೇನು ಬರುತ್ತೆ.
ಜೇನು ಕೂರಿಸಿದ್ರಾ? ಹಾಂ, ಓಕೆ. ಓ, ಕಿಡ್ಸಿಗೆ ಸಪ್ರೇಟು, ದೊಡ್ಡವ್ರಿಗೆ ಸಪ್ರೇಟು, ಇದ್ರೆಲ್ಲ ಚಿಕ್ಕದ್ರೆಲ್ಲ ಇದು ಮಾಡಿದ್ರಾ?
ಹಾಂ, ಹೌದು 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 ಹ್ಞೂ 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 ಹ್ಞೂ
ಇಲ್ಲಿ ಹೋಮ್ ಸ್ಟೇಗೆ ಉಳ್ಕೊಳಕ್ಕೆ ಬಂದವ್ರಿಗೆಲ್ಲ
ಬಂದವರಿಗೋಸ್ಕರ ಅಂತ ಮಾಡಿದ್ದೀವಿ.
ಬುದ್ಧನ ಸ್ಟ್ಯಾಚು ಎಲ್ಲ ಇಟ್ಟಿದ್ದೀರಾ?
ಹೌದು
ಕೆಲವೊಂದು ಇಲ್ಲಿ ಫ್ಲವರ್ ಎಲ್ಲ ಬೆಳೆದಿದ್ದೀರಾ?
ಹೌದು, ಆ್ಯಂಥೋರಿಯಮು
ಹ್ಞೂ
ನಂದು ಅವಾಗ ಆ್ಯಂಥೋರಿಯಮ್ನೇ ನಾನು ಹೊರಗಡೆ ಫ್ಲವರ್ಸ್ ಕೊಡಿಸ್ತಾ ಇದ್ದೆ ಆವಾಗ.
ಹ್ಞೂ
ಆಮೇಲೆ ಮತ್ತು ಹೋಮ್ ಸ್ಟೇ ಎಲ್ಲ ನಡೆಸಿದ ಮೇಲೆ ನಮಗೆ ಅದು ಇದು ಎಲ್ಲ ಮಾಡಬೇಕಾದ್ರೆ ನಮಗೆ ಕೆಲಸದ ಪ್ರಾಬ್ಲಮ್ ಆಗುತ್ತೆ, ಕಷ್ಟ ಆಗ್ತಿತ್ತು. ಹಾಗಾಗಿ ಹೊರಗಡೆ ಐಫ್ಯಾಬ್ ಕಳಿಸ್ತಾ ಇದ್ದೆ ಬೆಂಗಳೂರಿಗೆ, ಅದು ನಿಲ್ಲಿಸ್ಬಿಟ್ಟು ಈಗ ಗಿಡಗಳನ್ನ ಯಾರಿಗಾರ ಬಂದವರು ಕೊಂಡ್ಕೊಳ್ಳೋದಿದ್ರೆ ಅವರಿಗೆ ಸೇಲ್ ಮಾಡ್ತೀನಿ. ಆ್ಯಂಥೋರಿಯಮು
ಇಷ್ಟೆಲ್ಲ ಮೈಂಟೈನ್ ಮಾಡಬೇಕು ಅಂದರೆ ಎಷ್ಟಾಗುತ್ತೆ ಮೇಡಮು?
ಬರುತ್ತೆ ಖರ್ಚು, ಅದರಲ್ಲೂ ಬೈಸ್ಕೊತಿರ್ತೀನಿ, ಎಲ್ಲ ನಿನಗೆ ಕೊಡ್ಬೇಕು ಜನ ಸುಮಾರು ಖರ್ಚು ಅಂತಿರ್ತಾರೆ.
ಹ್ಞೂ
ನಾನು ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಅದು ಒಂದು ಪಾರ್ಟ್ <laughs> ಮನೆಗೆ ಗಾರ್ಡನ್ನು.
ಓಕೆ.
ಕೆಳಗಡೆ ಇಲ್ಲೇ ಬನ್ನಿ, ಅಲ್ಲಿ ಬೋನ್ಸಾಯಿ ಎಲ್ಲ ಇದೆ.
ಹ್ಞೂ ಹಾಗಾದರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಗಿಡಗಳೆಲ್ಲ ಹಾಕಿದ್ದೀರಾ?
ಹ್ಞೂ ಹೌದು, ಹಾಕಿದ್ದೀನಿ.
ಈ ಮಳೆಗೆಲ್ಲ ತಡೆಯುತ್ತಾ ಈ ಗಿಡ ಮಳೆಗಾಲದಲ್ಲೆಲ್ಲ?
ಇದು ತಡಿಯಂಥದ್ದೇ ಹೊರಗಡೆ ಹಾಕಿರೋದು, ತಡಿದೇ ಇರೋವೆಲ್ಲ ನೀರು ಇಲ್ದಿರೋ ಜಾಗದಲ್ಲಿ, ನೀರು ಬೀಳದೇ ಇರೋ ಜಾಗದಲ್ಲಿ ಇಡ್ತೀನಿ.
ವಿಪರೀತ. ಹ್ಞೂ ಓಕೆ.
ಈಗ ನೀರು ಬೇರೆ ಸಾಕಾಗಲ್ಲಲ್ಲ.
ಹ್ಞೂ ಇಲ್ಲೂ ನೀರಿನ ಪ್ರಾಬ್ಲಮ್ ಇದೆಯಾ ಮೇಡಮ್?
ನಮಗೇನು ಹೊಳೆ ಇಲ್ಲಲ್ಲ ನಮಗೆ.
ಹ್ಞೂ
ನೋಡಿ ಇದೆಷ್ಟು ಚೆನ್ನಾಗಿ ಇದು ರೆಡ್ ಕಲರ್ ಫ್ಲವರ್ಸ್, ಅದೇ ಫ್ಲವರ್ ಅದಕ್ಕೆ, ಆ ಗಿಡಕ್ಕೆ ಅದೇ ಫ್ಲವರು.
ವಾವ್, ಅದು ಫ್ಲವರಾ? ಓಕೆ.
ಮೇಲ್ಗಡೆ ಒಂದು ಸೀಸನಲ್ಲಿ ಬಂದ್ಬಿಡುತ್ತೆ ಈ ಥರ ಕಲರ್ ಬರುತ್ತೆ.
ಹ್ಞೂ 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 ಹ್ಞೂ
ಇವೆಲ್ಲ ಆ್ಯಂಥೋರಿಯಮ್ಗಳು.
ಓಕೆ, ಎಲ್ಲಿದೆ ಬೋನ್ಸಾಯಿ? ಓ, ಇಲ್ಲಿ ಹುಣಸೆ ಮರ.
ಎಲ್ಲ ಹಾಂ, ಹುಣಸೆ ಮರ, ಆಲದ ಮರ.
ಹಾಂ ಹಾಂ
ಇದು ಇದೆಂಥದ್ದು ಒಂದು ಜಾತಿ ಹೆಸರು ಇರ್ತದೆ, ಅದು ನನಗೆ ಕರೆಕ್ಟಾಗಿ ಹೆಸರು ಮರ್ತಾ ಬರ್ತು. ಅಂತ ಗರಗಸ ಥರ ಇರುತ್ತೆ ಇದು. ಈ ಎಲೆ ಲೀವ್ಸ್ ಮುಟ್ಟಿದ್ರೆ ಒಂಥರ ಸ್ವಲ್ಪ ಅಡಿನಲ್ಲಿ ಅಂತ ಸ್ವಲ್ಪ ಏನು ಇದಾಗಿದ್ದರೆ ರಫಾಗಿ ಬರುತ್ತೆ ಕೆಳಗಡೆ.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ ಇದು ಮಾವು.
ಇದು ಆಲ, ಇದು ಮಾವು, ಅದು ಮೇ ಫ್ಲವರು.
ಓಕೆ.
ಇವೆಲ್ಲ ಆಲಾಗಿ ಬೇರೆ ಬೇರೆ ಇದು ಆರ್ನಮೆಂಟ್ ಇದೆ ಅದು ಗಿಡಗಳು ಇವೆಲ್ಲ.
ಹ್ಞೂ ಓ, ಸಾಕಷ್ಟು ಬೋನ್ಸಾಯಿ ಗಿಡಗಳಿಟ್ಟಿದ್ದೀರಲ್ಲ.
ಅವನು ಎಲ್ಲ ಬೋನ್ಸಾಯಿ ಮಾಡಿದ್ದೀನಿ. ಹಾಂ, ಬೋನ್ಸಾಯಿ ತುಂಬ ಇದೆ.
ಬೋನ್ಸಾಯಿ ತುಂಬ ಕಾಸ್ಟ್ಲಿ ಅಲ್ಲ, ಎಲ್ಲಿ ತಂದ್ರಿ?
ಎಲ್ಲ ನಾನೇ ಮಾಡಿರೋದು.
ನೀವೇ ಮಾಡಿರೋದ ಬೋನ್ಸಾಯಿ ಗಿಡಗಳು?
ಹಾಂ, ಮಾಡಿ, ಹೌದು ಹೌದೌದು. ನನ್ನೊಂದು ಮೇ ಫ್ಲವರ್ ಇತ್ತು, ನಾನು ಸ್ಟಾರ್ಟ್ ಮಾಡಿದಾಗ ಒಂದು ಸಣ್ಣ ಗಿಡದಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ಅದು ಸುಮಾರು ಒಂದು 35-40 ವರ್ಷದ ತನಕನೂ ಇತ್ತು ಅದು, 40 ವರ್ಷ ಇತ್ತು ಅದು.
ಹ್ಞೂ
ತುಂಬ ಚೆನ್ನಾಗಿತ್ತು. ಒಳ್ಳೆ ಬೇರೆ ಇದೆಲ್ಲ ಬಂದು ಭಾಳ ಭಾಳ ಜನ ಅದನ್ನು ಅದ್ರ ಮೇಲೆ ಕಣ್ಣು ಹಾಕಿದ್ರು ಆ ಗಿಡದ ಮೇಲೆ.
ಹ್ಞೂ
ಸೊ ಅದು 4 ವರ್ಷ ಆಯಿತು ಈಗ ಗಿಡ ಹಾಗಾಗೇ ಸತ್ತೋಗ್ಬಿಡ್ತು. ನಾನು ಇರಲಿಲ್ಲ, ಕಾಲು ಆಪ್ರೇಷನ್ಗೆ ಹೋಗಿದ್ದಾಗ ಆ ಗಿಡ ಅದೇನೋ ಏನಾಯಿತು ಪ್ರಾಬ್ಲಮ್ ಗೊತ್ತಾಗಿಲ್ಲ, ಸತ್ತೇ ಹೋಗ್ಬಿಡ್ತದೆ.
ಬೋನ್ಸಾಯಿ ಗಿಡ ಮಾಡೋದಕ್ಕೆ ಹ್ಞೂ
ಕೆಲವೆಲ್ಲ ಇದರಲ್ಲಿ 50 ವರ್ಷ 60 ವರ್ಷ ಇವೆಲ್ಲ ಗಿಡ, ಇವೆಲ್ಲ ಈಗ 50-60 ವರ್ಷದ ಗಿಡ ಮರನೇ ಇದು.
ಓ ಹೌದಾ?
ಹಾಂ, ಹೌದೌದು.